ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗ ವತಿಯಿಂದ ಬಾಪೂಜಿ ನಗರದಲ್ಲಿ ತುಂಬಾ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಎಲ್ಲಾ ಗೆಳೆಯರು ಸೇರಿ ಅದ್ದೂರಿಯಾಗಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರೀತಿಯಿಂದ ಆಹ್ವಾನಿಸಿದ ಜಿಕ್ರಿ ಹಾಗೂ ಎಲ್ಲ ಗೆಳೆಯರಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗೂ ಮೊದಲನೇದಾಗಿ ನಾವು ಸ್ಮರಿಸಬೇಕಾಗಿರೋದು ನಮ್ಮ ಜೊತೆಯಲ್ಲಿ ಜೀವಂತ ಇರುವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಸ್ಮರಿಸೋಣ. ಇನ್ನು ಹಲವಾರು ಕಾರ್ಯಕ್ರಮಗಳು ಈ ಜಾಗದಲ್ಲಿ ನಡೀಲಿ ಅಂತ ನಾನು ಹಾರೈಸ್ತೇನೆ. ಎಲ್ಲ ಗೆಳೆಯರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಅಣ್ಣ, ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಐತೆ. ಹುಟ್ಕೊಡೋದು ತಾಯಿ. ಆ ತಾಯಿನ ಅಮ್ಮ ಅಂತ ಕರೆಯಲು ಅವಕಾಶ ಮಾಡಿಕೊಡೋದು ಕನ್ನಡ ತಾಯಿ. ಅಮ್ಮ ಅನ್ನೋ ಪದ ಸಂಬಂಧನ ಬೆಸೆಯುತ್ತೆ ಅಂದ್ಮೇಲೆ ಆ ಪದವನ್ನು ಕೊಟ್ಟ ಕನ್ನಡ ಭಾಷೆಯು ನಮ್ಮಮ್ಮ ಅಲ್ವಾಣ. ಅವಳು ಕೋಟ್ಯಾಂತರ ಮಕ್ಕಳಲ್ಲಿ ನಾನು ಒಬ್ಬ. ಮಾತು ಅವಳು ಕೊಟ್ಲು, ಅವಳನ್ನ ಕಾಯೋ ಮಾತು ನಾನ್ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ ಎಲ್ರಿಗೂ ನಮಸ್ಕಾರ.